ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಸ್ವಚ್ಛ ಮನಸ್ಸಿನ ಹುಡುಗಿ ವಾಸವಾಗಿದ್ದಳು. ಅವಳಿಗೆ ಅವಳ ಅಮ್ಮನೇ ಆಸರೆಯಾಗಿದ್ದಳು. ಅವಳ ಅಮ್ಮ ಅವಳನ್ನು ತುಂಬಾನೇ ಪ್ರೀತಿಸುತ್ತಿದ್ದರು. ಅವಳು ಮಾತ್ರ ನೋಡಲು ಕುರೂಪಿಯಾಗಿದ್ದಳು. ತುಂಬಾನೇ ದುಃಖಿಸುತ್ತಿದ್ದಳು. ಅವಳನ್ನು ಯಾರೂ ಕೂಡ ಮದುವೆಯಾಗಲು ಒಪ್ಪುತ್ತಿರಲಿಲ್ಲ. ತುಂಬಾನೇ ಬೇಸರ ಪಡುತ್ತಾ ಇದ್ದಳು. ಇದು ಹೀಗೆ ಆಗುತ್ತಿರುವಾಗ ಒಂದು ದಿನ, ಮಗಳೇ ಜಾನು, ಓ ಜಾನು.
ಏನಮ್ಮ? ಬಂದೆ ಬಂದೆ ಕಣಮ್ಮ. ಹೇಳಮ್ಮ.
ಮಗಳೇ, ನಿಂದು ಮದುವೆ ಆಗಾಯ್ತೈತಿ ಅಂತ ಗೊತ್ತಾಗ್ತಿಲ್ಲ ಕಣಮ್ಮ. ನನಗೆ ಅದೇ ಬೇಸರಾಗಿ ಕುಂತಿದ್ಯಮ್ಮ.
ಬೇಜಾರಾಗ್ಬೇಡ ಕಣಮ್ಮ.
ಬೇಜಾರಾಗದೆ ಇರುತ್ತ ಮಗ?
ಅಮ್ಮ, ನಾನು ಎಲ್ಲಿಗೂ ಹೋಗಲ್ಲಮ್ಮ, ನಾನು ನಿನ್ ಜೊತೆನೇ ಇರ್ತೀನಮ್ಮ. ನನ್ನ ಮದುವೆ ಆಗಲ್ಲಮ್ಮ, ನನಗೆ ಯಾರು ಇಷ್ಟ ಇಲ್ಲ ಅಮ್ಮ.
ಹಾಗೆಲ್ಲ ಅನ್ಬೇಡ್ವೆ ಮಗಳೇ.
ಬೇಡಮ್ಮ ನಂಗೆ ಮದುವೆ.
ಹೀಗೆ ಅಮ್ಮ ಮಗಳು ಇಬ್ಬರು ಯಾವಾಗಲೂ ಇದರ ಬಗ್ಗೆಯೇ ಮಾತಾಡುತ್ತಿದ್ದರು. ಮಗಳಿಗೆ ಅದು ಇಷ್ಟವೇ ಆಗುತ್ತಿರಲಿಲ್ಲ. ಮಗಳಿಗೆ ಅಮ್ಮನನ್ನು ಬಿಟ್ಟು ಹೋಗಲು ಮನಸ್ಸೇ ಆಗುತ್ತಿರಲಿಲ್ಲ. ಆದರೂ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಇರುತ್ತಿದ್ದಳು. ಮಗಳೇ, ಏನೇ ಆಗಲಿ ನಾನು ನಿನ್ನ ಮದುವೆ ಮಾಡದೆ ಬಿಡಲ್ಲ ಮಗಳೇ. ನಾನು ನಿನ್ನ ಮದುವೆ ಮಾಡೇ ಮಾಡ್ತೀನಿ ಕಣೆ. ನಾನು ಬ್ರೋಕರ್ನ ಹುಡುಕ್ತೀನಿ ಕಣೆ. ಅಲ್ಲಿ ಅವರು ಚೆನ್ನಾಗಿರೋ ಹುಡುಗನ ಹುಡುಕಿ ಕೊಡ್ತಾರೆ.
ಬೇಡ ಕಣಮ್ಮ.
ಇಲ್ಲ ಮಗ, ನಾನು ನಿಂಗೊಬ್ಳೇ ಇರೋದು. ನಿನ್ನನ್ನು ನೋಡ್ಕೊಂಡು ನಾನು ಯಾವಾಗಲೂ ಇರ್ತೀನಿ ಮಗಳೇ. ನಾನು ನಿನ್ನ ಮದುವೆ ಆಗ್ತೀನಲ್ವಾ, ಮನೆಯಲ್ಲಿಯೇ ಮಾಡ್ತೀನಿ ಮಗ. ನನ್ನ ಆಸ್ತಿನೆಲ್ಲ ನಿನ್ನ ಗಂಡನ ಹೆಸರು ಬರಿತೀನಿ. ಆವಾಗ ಎಲ್ಲ ಹುಡುಗರು ಯಾರಾದ್ರೂ ಒಪ್ಪಿ ಹೋಗ್ತಾರೆ.
ಅಮ್ಮ, ಹಾಗೆ ಮಾಡಬೇಡಮ್ಮ. ಹಾಗೆ ಮಾಡಿದ್ರೆ ಪ್ರೀತಿ ಮಾಡಲ್ಲ ಹುಡುಗರು, ಬರೀ ದುಡ್ಡಿಗೋಸ್ಕರ ಬರ್ತಾರಮ್ಮ.
ದಿನ ಇದೇ ಆಯ್ತು. ನನ್ನ ಮಗಳಿಗೆ ಯಾವ ಹುಡುಗನೂ ಸಿಗಲ್ವಾ ಹಾಗಾದ್ರೆ? ನನ್ನ ಮಗಳನ್ನ ಮದುವೆ ನೋಡೋ ಆಸೆನೇ ಅಲ್ವಾ ನನಗೆ?
ಅಯ್ಯೋ, ಅಮ್ಮ ಅಳ್ತಿದ್ದಾಳೆ. ನನ್ನಿಂದಾಗಿ ಅಮ್ಮನಿಗೆ ಎಷ್ಟು ನೋವು. ನಾನೊಬ್ಳು ಕಪ್ಪಾಗಿ ಹುಟ್ಬಿಟ್ಟೆ, ಅಮ್ಮ ಬಿಳಿಯಾಗಿದ್ದಾಳೆ, ನಾನು ಕಪ್ಪಾಗಿದೆ. ನಾನೇನು ತಪ್ಪು ಮಾಡಿದ್ದೀನಿ ದೇವ್ರೆ? ನಾನೇನು ತಪ್ಪು ಮಾಡಿದ್ದೀನಿ ಹೇಳು.
ಅಮ್ಮ ಅಮ್ಮ
ಅಮ್ಮ, ಏನಾಯ್ತಮ್ಮ?
ಆಗ್ತಿಲ್ಲ ಕಣೆ ಜಾನು, ತಲೆ ಕೆಡುತ್ತಿದೆ ಕಣೆ. ಬೆಳಿಗ್ಗೆ ಉಪವಾಸ ಇದ್ದೆ, ಪೂಜೆ ಮಾಡ್ತಿದ್ದೆ, ನಿಂಗೋಸ್ಕರ ವ್ರತ ಮಾಡಿದೆ. ಆದ್ರೆ ಯಾವ ಹುಡುಗರು ಬರ್ತಿಲ್ಲ ಅಲ್ಲ ಕಣೆ.
ಛ, ದೇವ್ರೆ, ಅಮ್ಮನಿಗೆ ಎಷ್ಟು ಕಷ್ಟ ಕೊಡ್ಬೇಡ, ನನ್ನನ್ನೇ ತಗೊಂಬೇಡು, ನಾನೇ ಬರ್ತೀನಿ ನಿನ್ ಪಕ್ಕ. ನನ್ನ ಅಮ್ಮನ ನರ್ಕ ಕೊಡ್ಬೇಡ.
ಹೀಗೆ ಅಮ್ಮ ಮಗಳು ಯಾವಾಗಲೂ ದುಃಖಿಸುತ್ತಾ ಇರುತ್ತಾರೆ. ಹೀಗೆ ದಿನ ಕಳೆದಂತೆ ಒಂದು ಸಂಬಂಧವು ಬರುತ್ತದೆ. ಹಬ್ಬ ಹಬ್ಬ, ಈಗ ತುಂಬಾ ಖುಷಿ ಆಗ್ತಿದೆ. ನನ್ನ ಮಗಳು ನೋಡಕ್ ಹುಡುಗ ಬರ್ತಿದ್ದಾನೆ. ಅಯ್ಯೋ ದೇವ್ರೆ, ಮಗಳನ್ನ ಮದುವೆ ಆಗಿ ಹೋದ್ರೆ ಸಾಕಪ್ಪ, ಮಗಳನ್ನ ಒಪ್ಕೊಂಡ್ರೆ ಸಾಕಪ್ಪ. ನನ್ನ ಮಗಳು ಚೆನ್ನಾಗಿರ್ತಾಳೆ, ಚೆನ್ನಾಗಿರ್ಬೇಕು ನನ್ನ ಮಗಳು. ನನ್ನ ಮಗಳು ರಾಣಿ, ನನ್ನ ಮಗಳು ರಾಣಿ. ಹೀಗೆ ಜಾನುವಿನ ತಾಯಿ ತುಂಬಾ ಕನಸುಗಳನ್ನು ಕಾಣ್ತಾ ಇರ್ತಾಳೆ. ಮದುವೆಯನ್ನು ಧಾಮ್ ಧೂಮ್ ಆಗಿ ಮದುವೆ ಮಾಡಬೇಕು ಎಂದು ತುಂಬಾ ಆಸೆ ಪಡುತ್ತಾ ಇರ್ತಾಳೆ. ಕೊನೆಯ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವ ಆಸೆಯೂ ಇರುತ್ತದೆ. ತಾಯಿಯ ಆಸೆಯು ಯಾವಾಗಲೂ ನೆರವೇರಬೇಕು. ಯಾಕಂದರೆ ಈ ತಾಯಿಯ ಮಗಳು, ಮೊದಲಿನ ಮಗಳು ತೀರಿ ಹೋಗುತ್ತಾಳೆ. ಹಾಗಾಗಿ ಈ ಮಗಳನ್ನಾದರೂ ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಆಸೆಯೂ ಇರುತ್ತದೆ.
ತಾಯಿಯು ಎಂದಿಗೂ ಮಕ್ಕಳಿಗೆ ಕೆಟ್ಟದ್ದು ಬಯಸುವುದಿಲ್ಲ. ತಾಯಿಯ ಆಸೆಯು ಎಂದಿಗೂ ಮಕ್ಕಳಿಗೋಸ್ಕರ ಆಗಿರುತ್ತದೆ. ಹಾಗೆ ಈ ತಾಯಿಯು ಕೂಡ. ಈ ತಾಯಿಯು ಇನ್ನು ಮುಂದೆ ಏನು ಮಾಡುತ್ತಾಳೆ ಎಂದು ನೀವೇ ನೋಡೋಣ. ಅಯ್ಯೋ, ಎಷ್ಟು ಬರ್ತಾರಪ್ಪ.
ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮವರೇ.
ನಮಸ್ತೆ ನಮಸ್ತೆ ನಮಸ್ತೆ. ನಿಮ್ದು ಮಗ ಬಂದಿಲ್ವಾ?
ಬಂದಿದ್ದಾನೆ ಬಂದಿದ್ದಾನೆ, ಅಲ್ಲಿ ಬರ್ತಾ ಇದ್ದಾನೆ, ಇರಿ.
ಮಗ್ನೆ ಮಗ್ನೆ ಸಂತೋಷ, ಬಾರೋ ಇಲ್ಲಿ ಬೇಗ.
ಓ ಸಂತೋಷ, ಚೆನ್ನಾಗಿದೆ ಹೆಸರು. ಹೆಸರಲ್ಲೇ ಸಂತೋಷ ಇದೆ. ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೋಬಹುದು.
ಏನೇ ಇವಳು ಏನೋ ಸ್ಕೆಚ್ ಆಗ್ತಾ ಇದ್ದಾಳೆ.
ಏನಾದರೂ ಸ್ಕೆಚ್ ಹಾಕೊಳ್ಳಿ, ನಮಗೆ ಆಸ್ತಿ ಮಾತ್ರ ಬಂದರೆ ಸಾಕು.
ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಇವಳೇ ಹಿಂಗ್ ನಾಚ್ಕೊಳ್ತಾವಳೆ, ಇನ್ ಮಗಳಿನ್ ಹೆಂಗು?
ಮಗಳಿನ ಹಿಂಗೆ ಕಪ್ಪಾಗಿರ್ತಾಳೆ ಅಲ್ವಾ?
ಆಹಾ ಹೌದು ಹೌದು, ಇಲ್ಲಂದ್ರೆ ಯಾಕೆ ಆಸ್ತಿ ಕೊಡ್ತಾಳೆ ಅಲ್ವಾ?
ಹಾ ಹಾ <laughs> ಕೂತ್ಕೋತೀವಿ.
ಬಾರೆ ಬಾರೆ ವನಜ, ಕೂತ್ಕೋ.
ಆಹಾ, ಸೋಫಾ ಎಷ್ಟು ಚೆನ್ನಾಗಿದೆ, ಮೆದು ಮೆದುವಾಗಿದೆ.
ಹ್ಞೂ ಕಣೆ ಹೌದು.
ತುಂಬ ದುಡ್ಡಿರೋರು ಅನ್ಸುತ್ತೆ ಅಲ್ವಾ?
ಹ್ಞೂ ಹ್ಞೂ ಹೌದು ಕಣೆ.
ಸರಿ ರೀ, ಜಾಸ್ತಿ ಮಾತಾಡೋದು ಬೇಡ, ಅವ್ರಿಗೆ ಡೌಟ್ ಬರುತ್ತೆ.
ಹ್ಮ್ ಹ್ಮ್ ಹಾಯ್ ಆಂಟಿ.
ಹಾ, ಅಲ್ಲೇಂದ್ರು ಸಂತೋಷ ಅವರಲ್ವಾ? ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಮಗಳೇ ಜಾನು, ಜಾನು.
ಬಂದೆ ಕಣಮ್ಮ.
ಹಾ ಬನ್ನಿ ಕಣಮ್ಮ. ಮಗಳೇ ಮುಖ ನೋಡು ಹೇಗಿದೆ ಅಂತ, ಸಪ್ಪಾಗಿದೆ, ಚೆನ್ನಾಗಿ ನಗಳು ಮಗಳೇ.
ಹ್ಮ್ ಆಯ್ತಮ್ಮ.
ಇವಳು ನಗಾಡಿದ್ರಷ್ಟು ಬಿಟ್ರಷ್ಟು, ಮುಖ ಹಂಗೆ ಇದೆ, ಎಷ್ಟು ನಗಾಡಿದ್ರು ಅಷ್ಟೇ.
ಹಾ ಸೊಸಮದು ಚೆನ್ನಾಗಿದೆ ಕಣಮ್ಮ, ಆದ್ರೆ ಒಂದು ಕೊರತೆ ಇದೆ. ಕೊರತೆನಾ? ಏನಾಗಿರ್ಬೋದು?
ಅಯ್ಯೋ ಕೊಡ್ತೇನಾ? ಏನಮ್ಮ ಏನಮ್ಮ ಅವರೇ?
<laughs> ಹೆದರ್ಕೋಬೇಡಿ, ಸಾರಿ ಉಡ್ಲಿಲ್ಲ ಅಷ್ಟೇ ನಮ್ಮ ಸೊಸೆ.
ಅಷ್ಟೇನಾ?
ಹಾ ಹಾ ಹೌದು.
ಹೀಗೆ ಎಲ್ಲ ಮದುವೆ ಮಾತುಕತೆಯನ್ನು ಮುಗಿಸುತ್ತಾರೆ. ಹಾಗೆ ಒಂದು ದಿನ ಮದುವೆ ಮಾಡಲು ನಿರ್ಧರಿಸುತ್ತಾರೆ. ದಿನವೂ ಕೂಡಿ ಬರುತ್ತದೆ. ಆದರೆ ಈ ಮನೆಯವರು ತುಂಬಾ ಕೆಟ್ಟವರು. ಇವಳನ್ನು ಜಸ್ಟ್ ಆಸ್ತಿಗೋಸ್ಕರ ಇಷ್ಟಪಟ್ಟುವ ಹಾಗೆ ನಾಟಕ ಮಾಡುತ್ತಾರೆ. ಈ ತರ ಮದುವೆಯಾಗಿ ಆಸ್ತಿ ಹೊಡೆಯಲು ಸಂಚನ್ನು ಹಾಕುತ್ತಾರೆ. ಆದರೆ ಇವರಿಬ್ಬರಿಗೂ ಏನೂ ತಿಳಿದಿರುವುದಿಲ್ಲ. ತುಂಬಾ ಒಳ್ಳೆಯವರಾಗಿದ್ದ ಕಾರಣ ಇವರಿಗೇನು ಗೊತ್ತಿರುವುದಿಲ್ಲ. ಪಾಪ ನಮ್ಮ ಜಾನುವಿಗೂ ಕೂಡ ಏನೂ ಗೊತ್ತಿರುವುದಿಲ್ಲ. ಹೀಗೆ ಒಂದು ದಿನ ಮದುವೆ ಮಾಡುವ ದಿನವೂ ಕೂಡಿ ಬರುತ್ತದೆ. ಹೀಗೆ ಮದುವೆ ಮಂಟಪವನ್ನು ರೆಡಿ ಮಾಡುತ್ತಾರೆ. ತುಂಬಾನೇ ಅದ್ದೂರಿಯಾಗಿ ಅಲಂಕಾರವನ್ನು ಮಾಡುತ್ತಾರೆ.
ಆಹಾ, ಡೆಕೋರೇಷನ್ ಎಷ್ಟು ಚಂದ ಆಗಿದೆ ಅಲ್ವಾ? ಮತ್ತೆ ಸುಮ್ಮನೆ ನನ್ನ ಮಗ ದೊಡ್ಡ ಹುಡುಗಿನ ಮದುವೆ ಆಗ್ತಿದ್ದಾಳೆ. ರಿಚ್ಚೊಡುಗಲಿ ರಿಚ್ಚೊಡುಗಿ ರಿಚ್ಚೊಡುಗಿ. ಬೀಗ್ರೆ ಬಂದ್ರಾ? ಹಾ ಬಂದೆ ಬಂದೆ. ಬಾ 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 ಬಾ, ಏನ್ ಒಡವೆ ಹಾಕೋಳೆ ಯಪ್ಪ. ಈ ಒಡವೆ ಎಲ್ಲ ಹೆಂಗ್ ನನಗೆ ಸಿಕ್ಕಿದ್ರೆ ಎಷ್ಟು ಚಂದ ಯಪ್ಪ, ಹೆಂಗ ಹಾಕೋಳೆ ದೇವಾ. ಬೀಗ್ರೆ ಹೆಂಗಿದ್ದೀರಾ ಬೀಗ್ರೆ? ನನ್ಕಿಂತ ತುಂಬಾ ಎತ್ತರ ಕಾಣ್ತಿದ್ದೀರಾ. <laughs> ಅದಾ, ನಾನು ಚಪ್ಪಲ್ ಸ್ವಲ್ಪ ಹೀಳಿ ತಗೊಂಡಿದ್ದೀನಿ. ಹ್ಮ್ ಹ್ಮ್ ಆಗ ಓಹೋ, ಮುದುಕಿ ಆದ್ರೂ ಇದಕ್ಕೇನು ಕಮ್ಮಿ ಇಲ್ಲ. ಹಾ ಬೀಗ್ರೆ. ಮತ್ತೆ ಮಕ್ಳು ಬರ್ಲಿಲ್ಲಲ್ಲ, ಏನ್ ಮಾಡೋದು ಏನ್ ಮಾಡೋದು? ಇವಾಗ ಬರ್ತಾರೆ ಇರಿ, ಕರಿತೀನಿ. ಅಯ್ಯೋ ಇರ್ಲಿ ಬಿಡಿ, ಮೊದಲನೇ ಮದುವೆ ಅಲ್ಲ ನಮ್ಮ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ, ವಿಜೃಂಭಣೆಯಿಂದ ನಿಧಾನವಾಗಿ ಬರಲಿ ಅವರು. ಹ್ಮ್ ಆಯ್ತಾಯ್ತು.
ಮಗಳೇ, ಎಷ್ಟು ಮುದ್ದಾಗಿ ಕಾಣ್ತಿದ್ದೆ ಮಗಳೇ.
ಹಾ, ಮೇಕಪ್ ರಾಣಿ. ಮೇಕಪ್ ಮಾಡಿ ಚೆನ್ನಾಗಿ ಕಾಣೋದಿರುತ್ತಾ? ನಾನು ಮೇಕಪ್ ಮಾಡಿದ್ರು ಯಂಗ್ ರಾಣಿ ಥರ ಕಾಣ್ತೀನಿ.
Thanks ಅಮ್ಮ. ಅತ್ತೆ, ಅದು ನೀವು ಅತ್ತೆ ಅದು ಅದು ನೀವು ಹೇಳಿದ್ರಲ್ಲ.
ಏನಲ್ಲಿ ಅಂದರೆ ಹೇಳಿ.
ಅದು ಅತ್ತೆ, ಅದು ಹೇಳಿದ್ರಲ್ಲ ಅತ್ತೆ, ಮದುವೆಗೂ ಮುಂಚೆ ಏನೋ ಕೊಡ್ತೀನಿ ಅಂದ್ರೆ ಅದು.
ಏನೋ ತಡವಡಿಸ್ತಿದ್ರ, ಏನಂತ ಹೇಳಿ.
ನಂಗೆ ಅರ್ಥ ಆಯ್ತು, ಆಸ್ತಿ ಕೇಳ್ತಿದ್ದಾನೆ ಇವನು. ಇವನಿಗೆ ನಾನು ಬೇಡ, ಆಸ್ತಿ ಬೇಕಾದ. ಅದೇ ನನ್ನ ಅಮ್ಮನಿಗೆ ನಾನು ಹೆಂಗೆ ಅರ್ಥ ಮಾಡಿಸ್ಲಿ ಅಮ್ಮನಿಗೆ? ಛೆ. ಅತ್ತೆ, ಅದು ನೀವೇನೋ ಸೈನು ಗೇನು ಅಂತ.
ಹಾಂ ಹಾಂ ಅರ್ಥ ಆಯಿತು, ಅರ್ಥ ಆಯಿತು. ಲಾಯರ್ ಸರ್, ಅದು ಪೇಪರ್ಸ್ ಎಲ್ಲ ರೆಡಿ ಇದೆ ಅಲ್ಲ?
ಹಾಂ, ಬಂದೆ ಅಮ್ಮ. ಹಾಂ ಮೇಡಮ್. ಮೇಡಮ್, ತಗೊಳ್ಳಿ.
ಹಾಂ ಸರ್, ಕೊಡಿ ಸರ್.
ಸರಿ ಮೇಡಮ್, ನನ್ನ ಕೆಲಸ ಮುಗೀತು, ನಾನು ಇನ್ನು ಬರ್ತೀನಿ ಮೇಡಮ್.
ಸರ್ ಇರಿ ಸರ್, ಮದುವೆ ಮುಗಿಸ್ಕೊಂಡು ಹೋಗಿ, ನನ್ನ ಮಗಳು ಮದುವೆ.
ಹಾಂ ಅಮ್ಮ, ಆಯ್ತು ಆಯ್ತು, ಅಲ್ಲೇ ಸ್- ಇರ್ತೀನಿ ನಾನು.
ಹಾಂ, ಓಕೆ ಓಕೆ ಸರ್.
ಛೇ, ಈ ಮೇಡಮ್ಗೆ ಏನು ಅರ್ಥ ಆಗೋದಿಲ್ವ ಏನೋ. ಅವನೊಬ್ಬನೇ ಆಸ್ತಿಗೋಸ್ಕರ ಮದುವೆ ಆಗ್ತಿರೋದು. ನಾನು ಹೇಗೆ ಹೇಳಿ ಅವರಿಗೆ? ನನ್ನ ಮಾತು ಕೇಳ್ತಾರಾ? ಕೇಳಲ್ಲ ಬಿಡು. ನಾನು ಹೋಗ್ತೀನಿ, ನನ್ನ ಕೆಲಸ ಮಾಡಿದೆ, ನಾನು ಮುಗಿತೀನಿ, ನಾನು ಹೋಗ್ತೀನಿ.
ತಗೋ ಕಣಪ್ಪ.
Thanks ಅತ್ತೆ.
ಸರಿ ಕಣಪ್ಪ, ಚೆನ್ನಾಗಿ ಓದ್ಕೊ ಒಂದ್ಸಲ.
ಹಾಂ, ಎಲ್ಲ ಸರಿ ಇದೆ.
ಹಾಂ ಸರಿ ಕಣಪ್ಪ. ಸರಿ, ಈಗಲಾದ್ರೂ ಮದುವೆ ಆಗ್ತೀಯಾ ನನ್ನ ಮಗಳನ್ನ?
ಹ್ಞೂ ಅತ್ತೆ, ಆಗ್ತೀನಿ, ಅದಕ್ಕೇನು.
ಏನು ಮದುವೆ ಆಗ್ತೀಯಾ? ಸೈನ್ ಹಾಕಾಯ್ತಲ್ಲ?
ಇಲ್ಲ ಕಣಮ್ಮ, ಮದುವೆ ಆಗಲೇಬೇಕು. ಸೈನ್ ಹಾಕಲಿಲ್ಲ ಅವರು, ಇನ್ನೂ ಹಾಕಬೇಕಷ್ಟು ಒಂದು ಸೈನ್ ಬಾಕಿ ಇದೆ. ಅವರು ತುಂಬ ಬ್ರಿಲಿಯಂಟ್ ಇದ್ದಾರೆ.
ಓಹೋ ಹೌದಾ, ಓಕೆ ಓಕೆ.
ರೀ, ಈ ಸೂಟ್ ನಿಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಮದುವೆ ಆಗಲಿಲ್ಲ ರೀ ಅಂತ ಇದ್ದಾರೆ, ಕರ್ಮ.
ಆಹಾ, ನನ್ನ ಮಗ ಎಷ್ಟು ಚಂದ ಕಾಣ್ತಿದ್ದಾನೆ.
ನನ್ನ ಅಲ್ಲ ಕಣೆ, ನಮ್ಮ.
ಆಯ್ತಪ್ಪ, ಆಯ್ತಾಯ್ತು. ನನ್ನ ಮಗಳು ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ನಮ್ಮ ಸರೋಜಕ್ಕ ಅಂದರೆ ನಮ್ಮ ಜಾನುವಿನ ತಾಯಿ ಅಂದುಕೊಂಡಂತೆಯೇ ಚೆನ್ನಾಗಿ ಮದುವೆಯನ್ನು ಮಾಡಿಕೊಡುತ್ತಾಳೆ. ಹಾಗೆಯೇ ತನ್ನ ಅಳಿಯನಾದ ಸಂತೋಷನಿಗೆ ತನ್ನ ಎಲ್ಲ ಮನೆ ಪತ್ರಗಳನ್ನು ಕೊಡುತ್ತಾಳೆ. ಎಲ್ಲವನ್ನೂ ಅವನ ಹೆಸರಿಗೆ ಬರೆಯುತ್ತಾಳೆ, ತನ್ನ ಮಗಳಿಗೂ ಬರೆಯುತ್ತಾಳೆ. ಮುಂದೇನಾಯಿತು ನೋಡೋಣ.
ಅಯ್ಯೋ, ಇದ ಮನೆ. ನನ್ನ ಮಗಳು ಹೇಗಿರ್ತಾಳಪ್ಪ?
ಅಯ್ಯೋ, ಈ ಮನೆ ನಾನು ಹೆಂಗಿರ್ಲಿ? ಇಲ್ಲ, ಅಮ್ಮನಿಗೆ ನೋವು ಆಗಬಾರ್ದು, ನಾನು ಚೆನ್ನಾಗೇ ಇರ್ತೀನಿ. ಯಪ್ಪ, ಗಬ್ಬು ನಾತ, ಅಲ್ಲೇನೋ ಕೊಳ್ತಾ ವಸ್ತಿಟ್ಟಿದ್ದಾರೆ. ಅಯ್ಯೋ ಅಯ್ಯೋ, ನಾಯಿ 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 ಬಂತು, ನಾಯಿ ಬಂತು.
ಏನು ಸೊಸೆ ಮುದ್ದು, ಅದೇನು ಮಾಡಲ್ಲ ನಮ್ಮ ನಾಯಿ, ಬೀದಿ ನಾಯಿ, ಅದಕ್ಕೆಲ್ಲ ಹೆದರ್ಕೋತಾರ?
ನಂಗೆ ನಾಯಿ ಅಂದ್ರೆ ಭಯ. ನೋಡು, ಅದರಷ್ಟಕ್ಕೆ ಮಲಗುತ್ತದೆ.
ಸರಿ ಮಗಳೇ, ನಾನು ಹೋಗಿ ಬರ್ತೀನಿ.
ಅಮ್ಮ ಅಮ್ಮ, ಮಿಸ್ ಅಮ್ಮ.
ಏನು ಭಯ ಪಡ್ಕೋಬೇಡ ಮಗಳೇ, ನಾನು ಬರ್ತಾ ಇರ್ತೀನಿ.
ಹ್ಞೂ ಅಮ್ಮ, ಆಯ್ತು.
ಹಾಂ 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 ಸುರ ಆಯ್ತು ಬರ್ತು. ಅಪ್ಪ, ಇದು ಯಾವ ಹಳ್ಳಿನಪ್ಪ ದೇವರೇ, ನನ್ನ ಮಗಳು ಹೆಂಗಿರ್ತಾಳು. ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಏನು ಹೆದರ್ಕೋಬೇಡಿ, ನಾವು ನೋಡ್ಕೋತೀವಿ ನಮ್ಮ ಸೊಸೆನ.
ಹೂ ಬೇಗ ಆಯಿತು.
ಅತ್ತಿಗೆ ಅತ್ತಿಗೆ ನಂಗೆ ಚಾಕ್ಲೇಟ್ ಬೇಕು.
ಹ್ಞೂ ಮಗನೇ, ಆಯಿತು ತರ್ತೀನಿ.
ಲೇ, ನನ್ನ ಫ್ರೆಂಡ್ ಬರ್ತಾಳೆ, ಸ್ವಲ್ಪ ಚಾ ಮತ್ತು ನೂಡಲ್ಸ್ ಏನಾದರೂ ಮಾಡಬೇಡು.
ಹ್ಞೂ ರೀ, ಆಯಿತು.
ಲೇ ಸೊಸೆ, ಅಲ್ಲೆಲ್ಲ ಕ್ಲೀನ್ ಮಾಡು, ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ನನ್ನ ಕಾಲು ಬಂದು ಒತ್ತಾಯ್ತು ಆಮೇಲೆ.
ನಂಗೆ ಬೇಕಿತ್ತ ಇದು? ಅಮ್ಮನ ಜೊತೆ ಆರಾಮಾಗಿದ್ದೆ. ಅಮ್ಮ ಕೇಳಿದ್ರೆ ನಾನಂತೂ ಹೇಳಲ್ಲ, ಅಮ್ಮಗೆ ನೋವು ಮಾಡಲ್ಲ ನಾನು.
ಏ ಅಮ್ಮ, ನೀನೇ ಮಾಡ್ಕೋಬೇಕಾದ್ರೆ ಯಾಕೆ ಅತ್ತಿಗೆ ತೊಂದರೆ ಕೊಡ್ತೀಯಾ?
ಛೇ ಪಾಪ ಇವಳು ನಮ್ಮ ಸೊಸೆ. ನಾವು ಫಸ್ಟಿಗೆ ಏನೋ ಅಂದ್ಕೊಂಡಿದ್ವಿ, ಆದರೆ ಇವಳು ಎಷ್ಟು ಒಳ್ಳೆಯವಳು. ನಾವು ತುಂಬ ಇವಳನ್ನು ಅಪಹಾಸ್ಯ ಮಾಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಲೇ ಬಿಡೇ, ನೀನೇ ಕಾಲು ಹೊತ್ಕೋಬೇಕಾದ್ರೆ.
ಏನು ನೀವು ಹೀಗೆ ಹೇಳ್ತಿದ್ದೀರಾ?
ಬೇಡ ಕಣೆ, ಪಾಪ ಕಣೆ, ಸುಮ್ಮನಿರು.
ಅದೆಲ್ಲ ಆಗಲ್ಲ, ನೀವು ಸುಮ್ಮನಿರಿ. ಚಿಂಟು, ನೀನು ಬಾಯಿ ಮುಚ್ಚಿರು. ದೊಡ್ಡವ್ರು ಮಾತಾಡೋವಾಗ ಮಧ್ಯದಲ್ಲಿ ಮಾತಾಡಬೇಡ. ಸೀದಾ ಹೋಗು ಆಚೆ, ಕೆಲಸ ಮಾಡ್ಕೊ.
ಓಹೋ, ದೊಡ್ಡವರು ಮಾಡೋ ಲಕ್ಷಣ ಇದು.
ಏನೋ ಅಂದಲ್ಲ, ಏನೋ?
ಏನಿಲ್ಲ, ನಾನು ಹೋಗ್ತೀನಿ, ಬಾಯ್.
ಹೋಗಲ್ಲ, ಹೋಗ್ ಹೋಗ್ ಹೋಗ್.
ಛೇ, ಪಾಪ ಅತ್ತಿಗೆ ಮನೆಗೆ ಬಂದು ಎಷ್ಟು ನರ್ಕ ಅನುಭವಿಸ್ತಿದ್ದಾರೆ. ನನ್ನ ಅತ್ತಿಗೆ ಅಮ್ಮ ಎಷ್ಟು ಚಂದ ಮನೆ ಕಟ್ಟಿಸ್ಕೊಟ್ರು, ಆದರೆ ಈ ಥರ ಮಾಡ್ತಾರ? ಛೇ, ತುಂಬ ನೋವು ಪಡ್ತಿದ್ದಾರೆ ಅದಕ್ಕೆ. ಆ ಮನೇಲಿ ಎಷ್ಟು ಆರಾಮಾಗಿದ್ರು. ಛೇ. ಹಾಯ್ ಸಂತೋಷ್.
ಏ ಹಾಯ್ ಹಾಯ್ ಪ್ರಿಯಾ, ಇಷ್ಟು ಬೇಗ ಬಂದ್ಯಾ?
ಯಾಕೆ ಬರಬಾರ್ದಾ?
ಲೇ ಹಂಗೆಲ್ಲ ಹೇಳ್ದೆ ನಾನು, ಸುಮ್ಮನೆ ಕೇಳಿದೆ ಅಷ್ಟೆ.
ನೀನೇನೇ ಮಾಡ್ತಿದ್ಯಾ ಇಲ್ಲಿ? ಸುಮ್ಮನೆ ಹೋಗು. ನೂಡಲ್ಸ್ ಮಾಡು ಅಂದೆ ಅಲ್ವಾ? ಫ್ರೆಂಡ್ ಬಂದ್ಯಾಳ, ಅವಳು ಮಾಡಿಸ್ಕೊಡು.
ಯಾರು ಇವರು?
ಕೆಲಸದವಳು ಕಣೆ.
ಕೆಲ್ಸದವಳ?
ಇದು ನನ್ನ ಕೆಲಸದವಳ? ಎಷ್ಟು ಇನ್ಸಲ್ಟ್ ಮಾಡ್ತಿದ್ದಾರೆ.
ಹ್ಞೂ ಕಣೆ, ಹೌದು. ಬಾ ಬಾ ಬಾ.
ಏನು ನೀನು ಎಷ್ಟು ಲೇಟ ಮಾಡೋದು? ನೀನು ಬರ್ತೀನಿ ಅಂದ್ರೆ ಕರ್ಕೊಂಡು ಹೋಗೋಕ್ಕೆ?
ನಮ್ಮ ಲವ್ ವಿಷಯ ಯಾರಿಗೆ ಹೇಳಿದಲ್ವಾ? ಹೇಳ್ಬೇಡ ಸದ್ಯಕ್ಕೆ.
ಇಲ್ಲ, ಆದರೆ ನೀನು ಬೇಗ ಮದುವೆ ಆಗಬೇಕು, ಇಲ್ಲಾಂದ್ರೆ ಹೇಳ್ತೇನೆ.
ಆಗ್ತೀನಿ ಚಿನ್ನು, ಯಾರು ನೋಡ್ತಿಲ್ವಲ್ಲ?
ಛೀ ಹೋಗು, ನಂಗೆ ನಾಚಿಕೆ ಆಗುತ್ತೆ.
ನಿಲ್ಲೇ, ನಾಚಿಕೆಲ್ಲ ಸುಮ್ಮನೆ ಬಿಡು.
ಛೀ, ಏನು ನೀನು ಕೈ ಹಿಡ್ಕೊಂಡಿರ್ತೀಯ?
ಲೇ ಬಾರೆ, ಹೆಂಗೆ ನಾವು ಆ ಗಂಡ್ಮಕ್ಳು ಕಣೆ, ಹಿಡ್ಕೋತೀವಿ.
ಅಯ್ಯೋ, ಇವರು ಫ್ರೆಂಡ್ ಅಂದ್ರಲ್ವ, ಆದರೆ ಇಷ್ಟು ಕ್ಲೋಸ್ ಆಗಿ ಫ್ರೆಂಡ್ ರೀ.
ಅಯ್ಯೋ ಸಾರಿ, ನೀನೇನೇ ಇಲ್ಲಿ ಮಾಡ್ತಿದ್ಯಾ?
ನೀವೇನು ಮಾಡ್ತಿದ್ದೀರಾ ಅದನ್ನ ನಾನು ಕೇಳಬೇಕು.
ಏನು ಸಂತೋಷ, ಹೀಗೆ ಬೀಳಿಸ್ಬಿಟ್ಟಲ್ಲ.
ಸಾರಿ ಕಣೆ, ಅದು ಹೆಂಡ್ತಿ.
ಹೆಂಡ್ತಿನ? ಯಾರ ಹೆಂಡ್ತಿ? ಯಾರು? ಎಲ್ಲಿ?
ಅದು
ಅದು ಕೆಲ್ಸದವಳಲ್ವಾ? ಯಾಕೆ? ನಂಗೆ ತುಂಬಾ ಇನ್ಸಲ್ಟ್ ಮಾಡ್ಬಿಟ್ಟೆ. ನಾನು ಹೋಗ್ತೀನಿ, ಬಾಯ್.
ಪ್ರಿಯಾ, ನನ್ನ ಮಾತು ಕೇಳೆ ಪ್ರಿಯಾ. ಪ್ರಿಯಾ ಹೋಗ್ಬೇಡವೆ ಪ್ರಿಯಾ.
ನಿನ್ ಮಾತು ಕೇಳಲ್ಲ ನಾನು. ಕೆಲ್ಸದವಳ ಮುಂದೆ ನನ್ನ ಬೀಳಿಸಿ ನನಗೆ ಹೇಳ್ತಾನೆ.
ಎಲ್ಲ ನೀನಿಂದ ಆಗಿರೋದು.
ನಾನೇನು ಮಾಡಿದೆ? ನೀವೇನು ಮಾಡ್ತಿದ್ರಿ ಇಲ್ಲಿ ಹೇಳಿ?
ನಾವೇನಾದರೂ ಮಾಡ್ತೀವಿ, ನಿಂಗೆ ನನ್ನ ಫ್ರೆಂಡ್ ಅವಳು.
ಫ್ರೆಂಡ್ ಜೊತೆ ಎಷ್ಟು ಕ್ಲೋಸ್ ಆಗಿರ್ತಾರ?
ನಿನಗೆ ಅದೆಲ್ಲ ಬೇಡ, ಅದು ಇಲ್ಲ ಈಗಿನ ಕಾಲದ ಟ್ರೆಂಡ್.
ಏನು ಬೇಡ, ಬೇಕು ನನಗೆ.
ಏಯ್ ಸುಮ್ಮನಿರ್ತೀಯೋ, ನೀನು ಸಾಯಿಸ್ಲು.
ಬಿಡ್ರಿ, ಬಿಡಿ ಬಿಡಿ. ಅಮ್ಮ.
ಮಾವ ಮತ್ತೆ
ಬಿಡಲ್ಲ ನಾನು ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ.
ಬಿಡ್ರಿ, ಕೊಲ್ಬೇಡಿ ಮಾವ.
ಏನಾಯ್ತು ಸೊಸೆ ಮುದ್ದು? ಲೇ, ಏನೋ ಮಾಡ್ತಿದ್ಯಾ? ಬಿಡೋ ಅವಳನ್ನ. ಬಿಡ್ತೀಯೋ ಇಲ್ವೋ?
ಮಾವ ಬಿಡ್ಸಿ ಮಾವ.
ಇರಮ್ಮ ಇರು, ಬಿಡು.
ಅಮ್ಮ ಅಮ್ಮ ನನಗೆ ಸಾಯಿಸಿ ಬಿಡ್ತಾರೆ ಇವರು.
ಏನೋ ಮಾಡ್ತಿದ್ಯಾ ನನ್ನ ಸೊಸೆಗೆ? ನಾನೇನು ಮಾಡ್ದೆಪ್ಪ? ಹಾ, ಇವಳೇನು ಮಾಡಿದ್ಲು ಗೊತ್ತಾ ನಿಮಗೆ? ಇವಳೇನು ಮಾಡಿದ್ಲು? ನನ್ನ ಫ್ರೆಂಡ್ ಪ್ರಿಯಾ ಬಂದಿದ್ಲು ಆವಾಗ. ಅದು ಅಯ್ಯೋ, ಅಪ್ಪನಿಗೆ ಹೇಳಿದ್ರೆ ಅಪ್ಪ ನನ್ನ ಸುಮ್ಮನೆ ಬಿಡ್ತಾರ? ಏನಂತ ಹೇಳು ಕ್ಲಿಯರಾಗಿ. ಅಮ್ಮ, ಅಪ್ಪ, ನನ್ನ ಸೊಸೆಗೆ ನೀನು ಉಪದ್ರ ಮಾಡ್ತೀಯಾ? ಹಾ, ಇದೇ ನಿಂಗೆ ಲಾಸ್ಟ್ ವಾರ್ನಿಂಗ್ ಹೇಳ್ತಿದ್ದೀನಿ. ಸುಮ್ಮನೆ ಸಹಿಸ್ಕೊಂಡು ಓದಿ ಓದಿ. ಹಾ, ಸಾರಿ ಕಣಪ್ಪ, ಸಾರಿ. ಸರಿ, ಇವಾಗ ಹೋಗ್ತಿದ್ದೀನಿ, ಕೆಲಸ ಇದೆ ನನಗೆ. ಏನಾದರೂ ಮತ್ತೆ ರಿಪೀಟ್ ಆಗ್ಬೇಕು ಸರಿ ಇರಲ್ಲ. ಏನೋ ಕೇಳಿಸ್ಕೊತಿದ್ಯಾ ಇಲ್ವೋ? ಓಯ್ ಸಂತೋಷ್. ಹಾ ಅಪ್ಪ, ಕೇಳಿಸ್ಕೊತಿದ್ದೀನಿ ಕೇಳಿಸ್ಕೊತಿದ್ದೀನಿ. ಛೇ, ಯಾವಾಗ ನೋಡಿದೆ ಒಂದು ಇದೇ ಆಯ್ತು. ಅಪ್ಪನ ಜೊತೆ ಹೇಳಿ ನನಗೆ ಹೊಡಿಸ್ತೀಯ?
ನಾನು ಎಲ್ಲಿ ಹೇಳಿ ಹೊಡ್ಸಿದೆ? ಅವರೇ ಹೊಡೆದಿದ್ದು ನಿಮಗೆ. ನೀವು ಮಾಡಿದ ತಪ್ಪಿಗೆ ಹೊಡೆದಿರೋದು.
ಭಾಷಣ ಬಿಡಬೇಡ ನೀನು, ನೀನು ನಂಗೆ ಇಷ್ಟ ಇಲ್ಲ, ನೀನು ಹೋಗು ಎಲ್ಲಾದ್ರೂ ಸಾಯಿ. ಛೇ, ಇವಳನ್ನ ಯಾಕಾದ್ರೂ ಮದುವೆ ಆದ್ನು. ಥೂ, ನಾನೇ ಹೋಗ್ಬೇಕು ಇಲ್ಲಿಂದ. ತಮ್ಮ ಕಾಂಡ ನಾನು.
ಇಲ್ಲ, ನಾನು ಬದುಕೇನು ಯೂಸ್ ಇಲ್ಲ, ನಾನು ಸತ್ತೋಗ್ಬಿಡ್ತೀನಿ. ನನ್ನ ಅಮ್ಮನಿಗೆ ನೋವು ಕೊಡೋಕ್ಕೆ ಇಷ್ಟ ಇಲ್ಲ. ನಾನು ತವ್ರ ಮನೆಗೆ ಹೋಗಲ್ಲ, ಅಮ್ಮನಿಗೆ ನೋವಾಗುತ್ತೆ ಆಮೇಲೆ.
ಹೀಗೆ ದಿನವಿಡೀ ಜಗಳವೇ ಆಗುತ್ತಾ ಇರುತ್ತದೆ. ಸಂತೋಷನು ಯಾವಾಗಲೂ ಜಾನುವಿಗೆ ನೆಮ್ಮದಿಯನ್ನು ಕೊಡುವುದಿಲ್ಲ. ಇದೇ ರೀತಿಯಾಗಿ ನಡೆಯುತ್ತಲೇ ಹೋಗುತ್ತದೆ. ಹಾಗೆ ಇದನ್ನೆಲ್ಲ ನೋಡಿ ಸಾಕಾಗಿ ಜಾನು ಸಾಯಲು ನಿರ್ಧರಿಸುತ್ತಾಳೆ. ಒಂದು ನದಿ ತೀರದ ಹತ್ರ ಬರುತ್ತಾಳೆ. ಅಲ್ಲಿ ಏನೂ ಆಗದೆ ಲಾಸ್ಟಿಗೆ ಬಾವಿ ಹತ್ರ ಬಂದು ಬಾವಿಗೆ ಹಾರಲು ನಿರ್ಧರಿಸುತ್ತಾಳೆ.
ನಾನು ಬದುಕಲ್ಲ, ನಾನು ಬದುಕಲ್ಲ, ನಂಗೆ ಸಾಯ್ಬೇಕು. ಹಾಂ, ಅಲ್ಲಿ ಬಾವಿ ಇದೆ, ನಾನು ಸಾಯ್ತೀನಿ, ಹಾರ್ತೀನಿ. ಅಮ್ಮ ನನಗೆ ಕ್ಷಮಿಸ್ಬಿಡಮ್ಮ, ನಂಗೆ ಕ್ಷಮಿಸ್ಬಿಡು. ಅಯ್ಯೋ, ಆಳ ತುಂಬ ಇದೆ. ಇಲ್ಲ, ಹೆದರ್ಕೋಬಾರ್ದು. ನಾನು ಸಾಯೋಳು, ಹೆದರ್ಕೊಳ್ಳೋದಾಕೆ? ದೇವ್ರೇ, ಅಮ್ಮನ ಚೆನ್ನಾಗಿಟ್ಟಿರಪ್ಪ. ನನ್ನ ಮಾವ ಮತ್ತೆ ನನ್ನ ಮೈದುನ ಚೆನ್ನಾಗಿ ನೋಡ್ಕೊ.
ಹೀಗೆ ಜಾನುವು ಸತ್ತು ಹೋಗ್ಬಿಡ್ತಾಳೆ. ಬಾವಿಗೆ ಬಿದ್ದು ಸತ್ತಿರುತ್ತಾಳೆ. ಅವಳ ಆತ್ಮವು ಆಚೆ ಈಚೆ ಅಲೆದಾಡುತ್ತಾ ಇರುತ್ತದೆ. ಹೀಗೆ ಅವಳಿಗೆ ನೆಮ್ಮದಿ ಕೊಡದೆ ಅವಳ ಸಾವನ್ನು ಅವಳೇ ತಗೊಳ್ಳುತ್ತಾಳೆ.
ಹ್ಮ್.
ಯಾರು ಬರ್ತಿಲ್ಲ ಈ ದಾರಿಲಿ. ಸ್ವಲ್ಪ ನಿದ್ದೆ ಮಾಡ್ಕೋತೀನಿ. ಹಾಗೆಯೇ ಒಂದು ದಿನ ಜಾನುವಿನ ಆತ್ಮವು ಹೊರಗೆ ಬರುತ್ತದೆ. ಅವಳು ಪ್ರೇತಾತ್ಮವಾಗಿ ಅಲೆದಾಡುತ್ತಾ ಇರುತ್ತಾಳೆ. ಅವಳ ಹತ್ರ ಯಾರೂ ಕೂಡ ಬರುವುದಿಲ್ಲ. ಅವಳು ಸತ್ತಿರೋದು ಯಾರಿಗೂ ಗೊತ್ತಿರುವುದಿಲ್ಲ. ಅವಳನ್ನು ಹುಡುಕಾಡಲು ಸಹ ಯಾರೂ ಇರುವುದಿಲ್ಲ. ಎಲ್ಲರೂ ಹಾಗೆಯೇ ಇರುತ್ತಾರೆ. ಆದರೆ ಅವಳ ಮಾವ ಮತ್ತೆ ಅವರ ಮೈದುನವನು ಹುಡುಕಲು ಪ್ರಯತ್ನಿಸುತ್ತಾರೆ. ಆದರೆ ಅವಳು ಸಿಕ್ಕಿರುವುದಿಲ್ಲ. ಹಾಗೆಯೇ ಅವರ ತಾಯಿ ಮನೆಗೆ ತಿಳಿಸದೆ ಸುಮ್ಮನೆ ಇದ್ದು ಬಿಡುತ್ತಾರೆ. ಅವರು ಯೋಚನೆಯಲ್ಲೇ ಮುಳುಗಿರುತ್ತಾರೆ. ಆದರೆ ಅವನ ಗಂಡನಿಗೂ ಅವನ ಅಮ್ಮನಿಗೂ ತುಂಬ ಸಂತೋಷವಾಗಿರುತ್ತದೆ. ಪೀಡೆ ತೊಲಗಿತು ಎಂಬ ನೆಮ್ಮದಿಯಿಂದ ಉಸಿರಾಡುತ್ತಾರೆ. ಹಾಗೆ ಈ ಮುಂದಿನ ಭಾಗವನ್ನು ನೆಕ್ಸ್ಟ್ ಎಪಿಸೋಡಿನಲ್ಲಿ ಹೇಳುತ್ತೇನೆ.